ನೀನು ಹೇಳು, ನಾವು ಎಷ್ಟು ಜನನ ಕರೆಸ್ತಾ ಇದ್ದೀವಿ? ದೇವ.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಸೊ ಸಲಾರ್ ಸಿನಿಮಾ ಸಾಕಷ್ಟು ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಂತ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಸಿನಿಮಾ ಈಗ ತಾನೇ ನೋಡ್ಕೊಂಡ್ ಬಂದೆ. ಸೊ ರಿವ್ಯೂ ಹೇಳಕ್ಕಿಂತ ಮುಂಚೆ ಒಂದು ಡೈಲಾಗ್ ಇಂದ ಶುರು ಮಾಡ್ತೀನಿ. ಕೆಲವೊಂದು ಕತೆ ನೋಡಿದ್ರೆ ಭಯ ಆಗುತ್ತೆ, ಕೆಲವೊಂದು ಕತೆ ಕೇಳಿದ್ರೆ ಭಯ ಆಗುತ್ತೆ, ಇನ್ನ ಕೆಲವು ಕತೆಗಳು ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಈ ಡೈಲಾಗ್ ಸಿನಿಮಾದಲ್ಲಿದೆ. ಸೊ ಯಾಕೆ ಹೇಳಿದೆ ಅಂತ ಅಂದ್ರೆ, ಸೊ ಈ ಸಿನಿಮಾನ ಎಲ್ರು ಕೂಡ ಹೇಳ್ತಾ ಇದ್ದಿದ್ದು ಒಂದಷ್ಟು ಜನ, ಕೆಲವರು ಇದು ಉಗ್ರಂ ರೀಮೇಕ್ ಸಿನಿಮಾ ಅಂತ ಹೇಳ್ತಾ ಇದ್ರು, ಇನ್ನ ಕೆಲವರು ಮೋಸ್ಟ್ಲಿ ಇದು ಉಗ್ರಂನ ಅಪ್ಡೇಟೆಡ್ ವರ್ಷನ್ ಅಂತ ಹೇಳ್ತಾ ಇದ್ರು. ಅಂಡ್ ನಾನು ತಮ್ನೇಲಲ್ಲೂ ಕೂಡ ಕೊಟ್ಟಿದ್ದೀನಿ ಈ ಒಂದು ಸಿನಿಮಾ ಉಗ್ರಂ ಸಿನಿಮಾದ ಅಪ್ಡೇಟೆಡ್ ವರ್ಷನ್ ಅಂತ. ಫಸ್ಟ್ ಹಾಫ್ ನೋಡ್ತಾ ಇದ್ರೆ ನನಗೆ ಇದು ಹೌದು, ಇದು ಉಗ್ರಂನ ಅಪ್ಡೇಟೆಡ್ ವರ್ಷನ್ ಅಂತ ಅನ್ಸಿದ್ದು ನಿಜ. ಆದ್ರೆ ಸೆಕೆಂಡ್ ಹಾಫ್ ನೋಡ್ತಿದ್ರೆ ನನಗೆ ಒಂದು ಸರ್ಪ್ರೈಸ್ ಎಲಿಮೆಂಟ್ ಅಂತ ಇತ್ತು. ಏನು ಅಂತ ಅಂದ್ರೆ, ಬಟ್ ಅದನ್ನ ರಿವ್ಯೂ ಹೇಳ್ಬೋದು, ಬಟ್ ರಿವೀಲ್ ಮಾಡಕ್ಕಾಗಲ್ಲ, ಅದನ್ನ ಸಿನಿಮಾದಲ್ಲೇ ನೀವು ನೋಡ್ಬೇಕಾಗತ್ತೆ. ಅಂಡ್ ಉಗ್ರಂನಲ್ಲಿ ಯಾವ ರೀತಿಯಾಗಿ ಒಂದು ಹುಡುಗಿಗೋಸ್ಕರ ಆ ಹೊಡೆದಾಡುವಂಥದ್ದು ಇರ್ಬೋದು, ಜೊತೆಗೆ ತಾಯಿ ತಾಯಿಗೆ ಕೊಟ್ಟಿರುವಂತಹ ಮಾತನ್ನ ಅದನ್ನ ನೆರವೇರ್ಸಕ್ಕೆ ಯಾವುದೇ ರೀತಿಯಾಗಿ ಗಲಾಟೆ ಗದ್ದಲಕ್ಕೆ ಹೋಗದೆ ತನ್ನ ಪಾಡಿಗೆ ತಾನು ಇರುವಂತವನಾಗಿರ್ಬೋದು. ತದನಂತರದಲ್ಲಿ ಸ್ನೇಹಿತನಿಗೆ ನೀನ್ ಏನೇ ಕಷ್ಟದಲ್ಲಿದ್ರು ನಾನು ಬಂದು ನಿನಗೆ ಸಹಾಯ ಮಾಡ್ತೀನಿ ಅನ್ನೋದಿರ್ಬೋದು. ಇವೆಲ್ಲವೂ ಕೂಡ ಫಸ್ಟ್ ಹಾಫ್ ನಲ್ಲಿ ಇರುತ್ತೆ. ಇದನ್ನೆಲ್ಲ ನೋಡಿದಾಗ ನನ್ಗೆ ಹೌದು ಇದು ಉಗ್ರಂನ ಅಪ್ಡೇಟೆಡ್ ವರ್ಷನ್ ಅಂತ ಅನಿಸ್ತು. ಬಟ್ ಸೆಕೆಂಡ್ ಹಾಫ್ ಅಲ್ಲಿ ಸಿನಿಮಾ ಮಾತ್ರ ಅಲ್ಟಿಮೇಟ್ ಅಂತ ಅನಿಸ್ತು. ಅಂಡ್ ಪ್ರಶಾಂತ್ ನೀಲ್ ಅವರ ಕೆಲಸ ಇದೆಯಲ್ಲ, ಜೊತೆಗೆ ಪ್ರಶಾಂತ್ ನೀಲ್ ಅವರ ಒಂದು ಫ್ಲೇವರ್ ಇರುತ್ತೆ, ಆ ಫ್ಲೇವರ್ ಪ್ರತಿಯೊಂದು ಫ್ರೇಮ್ ನಲ್ಲೂ ಕೂಡ ಕಾಣುತ್ತೆ. ಎಸ್, ಇದು ಪಕ್ಕಾ ಪ್ರಶಾಂತ್ ನೀಲ್ ಅವರ ಸಿನಿಮಾ ಅನ್ನೋದು ಇಲ್ಲಿ ಸಖತ್ತಾಗಿ ಗೊತ್ತಾಗುವಂತದ್ದು. ನೋಡುಗರಿಗೆ ಹೌದು ಇದು ಪ್ರಶಾಂತ್ ನೀಲ್ ಸಿನಿಮಾ ಅಂತ ಪಕ್ಕಾ ಗೊತ್ತಾಗುತ್ತೆ. ಅಂಡ್ ಇದು ತುಂಬಾ ಎಕ್ಸ್ಪೆಕ್ಟೆಡ್ ಸಿನಿಮಾ. ಏನಕ್ಕೆ ಅಂತ ಅಂದ್ರೆ ಒಂದು ಹೊಂಬಾಳೆ ಪ್ರೊಡಕ್ಷನ್ಸ್ ಜೊತೆಗೆ ಪ್ರಶಾಂತ್ ನೀಲ್ ಡೈರೆಕ್ಷನ್ ಅಂಡ್ ಪ್ರಭಾಸ್ ಅವರ ಒಂದು ನಟನೆ, ಈ ಮೂರು ಜನ ಸೇರ್ಕೊಂಡ್ರೆ ಯಾವ ರೀತಿಯಾಗಿ ಸಿನಿಮಾ ಬರುತ್ತೆ ಅಂತ ಜನ ಕಾದು ಕುಳಿತಿದ್ರು. ಸೊ ಇವತ್ತು ಅದಕ್ಕೆಲ್ಲ ಉತ್ತರ ಸಿಕ್ಕಿದೆ. ಅಂಡ್ ಸಲಾರ್ ಸಿನಿಮಾ ಸದ್ಯಕ್ಕೆ ಈಗ ಬಂದಿರುವಂತದ್ದು ಆ ಬಹುತೇಕವಾಗಿ, ಯಾಕಂದ್ರೆ ಆ ಹೇಳ್ಬೇಕು ಅಂತ ಅಂದ್ರೆ ಇನ್ನೊಂದು ಒಂದು ಕಡೆಯಲ್ಲೋ ಆ ಕೊರಗಿತ್ತು ಪ್ರಶಾಂತ್ ನೀಲ್ ಅವ್ರಿಗೆ, ಉಗ್ರಂ ಆ ಮಟ್ಟಿಗೆ ಆ ರೀಚ್ ಆಗ್ಲಿಲ್ವಾ ಅಂತ. ಬಟ್ ಈ ಮೂಲಕ ಆ ಒಂದು ಕೊರಗನ್ನ ನೀಗಿಸ್ಕೊಂಡಿದ್ದಾರೆ ಪ್ರಶಾಂತ್ ನೀಲ್ ಅಂತ ನನಗಂತ ನನಗನ್ಸುತ್ತೆ. ಅಂಡ್ ಫಸ್ಟ್ ಹಾಫ್ ಇದು ಮಾತ್ರ ಇರೋದು. ಅಂಡ್ ಸೆಕೆಂಡ್ ಪಾರ್ಟ್ ಅಲ್ಲಿ ಇನ್ ಏನು ಅನ್ನೋದು ಕೂಡ, ಯಾಕಂದ್ರೆ ಒಂದು ಪಾರ್ಟ್ ಮುಗಿಸ್ತಿದ್ದಂಗೆ ಅಲ್ಲೊಂದು ಕೌತುಕ ಇರ್ಬೇಕು, ನಿರೀಕ್ಷೆ ಇರ್ಬೇಕು, ಸೆಕೆಂಡ್ ಪಾರ್ಟ್ ಏನಾಗಬಹುದು ಏನಾಗುತ್ತೆ ಅಂತ. ಆ ನಿರೀಕ್ಷೆನ ಈ ಸಿನಿಮಾದಲ್ಲಿ ಉಳಿಸಿದ್ದಾರೆ. ಅಂಡ್ ಪ್ರತಿಯೊಬ್ರು ಕೂಡ ಸೆಕೆಂಡ್ ಪಾರ್ಟ್ಗೆ, ಸಲಾರ್ನ ಸೆಕೆಂಡ್ ಪಾರ್ಟ್ಗೆ ಇಲ್ಲಿ ವೇಟ್ ಮಾಡ್ಬೇಕಾಗತ್ತೆ. ಆ ವೇಟ್ ಮಾಡಕ್ಕೆ ಏನು, ಏನಕ್ಕೋಸ್ಕರ ವೇಟ್ ಮಾಡ್ಬೇಕು ಅನ್ನೋ ಒಂದು ಟ್ವಿಸ್ಟ್ ಅನ್ನ ಕೂಡ ಇಲ್ಲಿ ಫಸ್ಟ್ ಪಾರ್ಟ್ ನಲ್ಲಿ ಕೊಟ್ಟಿರುವಂತದ್ದು ಸಖತ್ತಾಗಿ ಕಾಣುತ್ತೆ. ಅಂಡ್ ನಾನ್ ಹೇಳ್ದಂಗೆ ನಿಮ್ಗೆ ಫಸ್ಟ್ ಹಾಫ್ ಅಲ್ಲಿ ಗೊತ್ತಾಗುವಂತದ್ದು ಸ್ವಲ್ಪ ಮಟ್ಟಿಗೆ ಉಗ್ರಂನ ಒಂದಷ್ಟು ಫ್ಲೇವರ್ಗಳು ಕೂಡ ಕಂಡು ಬರುತ್ತೆ. ಬಟ್ ಕತೆ ಉಗ್ರಂದಲ್ಲ, ಇದು ಸಂಪೂರ್ಣವಾಗಿ ಬದಲಾಗಿದೆ. ಅಂಡ್ ಇಲ್ಲಿ ಆ ಹೌದು, ತೆಲುಗು ಅವರು ಕೂಡ ಇದ್ದಾರೆ, ಬಟ್ ಕನ್ನಡ ಆರ್ಟಿಸ್ಟ್ಗಳಿಗೂ ಕೂಡ ಅಷ್ಟೇ ಆದ್ಯತೆಯನ್ನ ಇಲ್ಲಿ ಕೊಡಲಾಗಿದೆ. ಕನ್ನಡ ಆರ್ಟಿಸ್ಟ್ಗಳು ಕೂಡ ಸಾಕಷ್ಟು ಇಲ್ಲಿ ಕಾಣ ಸಿಗ್ತಾರೆ. ಇಲ್ಲಿ ಆ ಖಳನಾಯಕರಾಗಿ ಅಬ್ಬರಿಸಿದವರು ಕೂಡ ಸಲಾರ್ ಸಿನಿಮಾದಲ್ಲಿದ್ದಾರೆ. ಹಾಗಾಗಿ ಇದು ಆ ಅಪ್ಪಟ ಆ ಪ್ರಭಾಸ್ ಅವ್ರನ್ನ ನೋಡಿದ್ರೆ ಇದು ತೆಲುಗು ಸಿನಿಮಾ, ತೆಲುಗು ಆ ಅಂತ ಅನ್ಸಲ್ಲ. ಬಟ್ ನಮ್ಮ ಕನ್ನಡದವರು ಕೂಡ ಇರೋದ್ರಿಂದ ಒಂದು ಪ್ಯಾನ್ ಇಂಡಿಯಾ ಮಾಡ್ಲಿಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲವೂ ಕೂಡ ತುಂಬಾ ಚೆನ್ನಾಗಿ ಅರ್ಥೈಸ್ಕೊಂಡು ಪ್ರಶಾಂತ್ ನೀಲ್ ಅವರು ಇಲ್ಲಿ ತಮ್ಮ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ನನಗೆ ಆಲ್ಮೋಸ್ಟ್ ಸಿನಿಮಾ ಫಸ್ಟ್ ಹಾಫ್ ತುಂಬಾ ಬೇಗನೆ ಮುಗಿಯುತ್ತೆ. ಸ್ಕ್ರೀನ್ ಪ್ಲೇ ಬಗ್ಗೆ ಹೇಳೋದಾದ್ರೆ ಫಸ್ಟ್ ಹಾಫ್ ತುಂಬಾ ಬೇಗ ಮುಗಿಯುತ್ತೆ, ಸೆಕೆಂಡ್ ಹಾಫ್ ಸ್ವಲ್ಪ ಒಂಚೂರು ಜಾಸ್ತಿ ಆಯ್ತು ಅಂತ ಅನಿಸ್ತು. ಬಟ್ ಎಲ್ಲೂ ಕೂಡ ನನಗೆ ಬೋರ್ ಹೊಡಿಸ್ಲಿಲ್ಲ. ಅಂಡ್ ಡ್ಯೂರೇಷನ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಹೌದು ಸಿನಿಮಾ ಸ್ವಲ್ಪ ಮಟ್ಟಿಗೆ ಆ ಎಳೆದ್ರು ಅಂತ ಅನ್ಸಿದ್ರು, ಬಟ್ ಎಲ್ಲೂ ಕೂಡ ಬೋರ್ ಹೊಡಿಸ್ದೆ. ಸಿನಿಮಾ ಮೇಕಿಂಗ್ ಅದ್ಭುತವಾಗಿ ಪ್ರಶಾಂತ್ ನೀಲ್ ಅವರು ಇಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ. ಅಂಡ್ ಸಲಾರ್ ಒಂದು ಒಳ್ಳೆ ಆ ಮಾಸ್ ಬಿರಿಯಾನಿ ಸಿನಿಮಾ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರವಾಸ್ ಇದ್ದಾರೆ ಅಂತ ಅಂದ್ರೆ ಅಲ್ಲಿ ಮಾಸ್ ಅನ್ನ ಎಕ್ಸ್ಪೆಕ್ಟ್ ಮಾಡುವವರ ಸಂಖ್ಯೆ ಕೂಡ ಹೆಚ್ಚಿದೆ. ಅಂಡ್ ಎರಡು ಶೇಡ್ ನಲ್ಲಿ ಇಲ್ಲಿ ಪ್ರಭಾಸ್ ಕಾಣಿಸ್ಕೊಳ್ತಾರೆ. ಸೈಲೆಂಟ್ ಆಗಿ ಕಾಣಿಸ್ಕೊಂಡಂತ ಪ್ರಭಾಸ್ ಅಲ್ಲಿ ಅವರ ಕಣ್ಗಳು ಮಾತ್ರ ಮಾತಾಡುತ್ತೆ. ವೈಲೆಂಟ್ ಆಗಿ ಕಾಣಿಸ್ಕೊಂಡಾಗ ಅವರ ಕತ್ತಿ ಸಖತ್ತಾಗಿ ಮಾತಾಡುತ್ತೆ. ಸೊ ಒಂದು ಮಾಸ್ ಸಿನಿಮಾ ನೋಡ್ಬೇಕು, ಮಾಸ್ ಸಿನಿಮಾ ಪ್ರಭಾಸಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಂತ ಅಭಿಮಾನಿಗಳಿಗೆ ಇದಂತೂ ಸಖತ್ ಮಾಸ್ ಬಿರಿಯಾನಿ ಸಿನಿಮಾ ಅಂತಾನೆ ಹೇಳ್ಬೋದು. ಅಂಡ್ ಜಾಸ್ತಿ ನಾನು ರಿವೀಲ್ ಮಾಡಕ್ ಹೋಗಲ್ಲ, ಯಾಕಂದ್ರೆ ಸೆಕೆಂಡ್ ಹಾಫ್ ಮಾತ್ರ ತುಂಬಾ ಅದ್ಭುತವಾಗಿದೆ. ಹಾಗಾಗಿ ನೀವು ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಈ ಒಂದು ಸಿನಿಮಾವನ್ನ ನೋಡಿ ಅಂತ ಹೇಳ್ತಾ, ಸೊ ಈ ರಿವ್ಯೂ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ, ನಿಮ್ಮ ಒಂದು ಒಪಿನಿಯನ್ ಏನಿದೆ ಕಮೆಂಟ್ ಬಾಕ್ಸ್ ನಿಮ್ದು, ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ. ಅಂಡ್ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.